ಎಲ್ರಿಗೂ ನಮಸ್ಕಾರ. ವಿಶ್ವವಿಖ್ಯಾತ ಮೈಸೂರು ದಸರಾ ಇದೀಗ ಪ್ರಾರಂಭಗೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮೈಸೂರಿನ ಜಿಲ್ಲಾಡಳಿತಕ್ಕೆ ನನ್ನದೊಂದೆರಡು ಸಲಹೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಇದೀಗ ಏನು ಕವಿಗೋಷ್ಠಿಗಳನ್ನು ಆಯೋಜನೆ ಮಾಡ್ತಿದ್ದಾರೆ, ಆ ಕಾರ್ಯಕ್ರಮಗಳಲ್ಲಿ ಯುವ ವಿದ್ಯಾರ್ಥಿಗಳಿಗೆ ಹೆಚ್ಚಿನದಾಗಿ ಪ್ರಾಶಸ್ತ್ಯವನ್ನು ಕೊಡಬೇಕು. ಆ ಮೂಲಕ ವಿದ್ಯಾರ್ಥಿಗಳನ್ನ ಮುಖ್ಯ ವೇದಿಕೆಗೆ ತಂದಾಗುತ್ತೆ. ಅದು ಮುಂದುವರೆದು ಇನ್ನೊಂದೆರಡು ಸಲಹೆಗಳನ್ನ ನಾನು ವಿದ್ಯಾರ್ಥಿಗಳನ್ನ, ಯುವ ಜನರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳೋದಾದ್ರೆ, ಮೊದಲನೇದಾಗಿ ಇವಾಗ ಏನು ಅರಮನೆಗೆ ಅಥವಾ ದಸರಾಕ್ಕೆ ಪಾಸನ್ನ ಏನು ಕೊಡ್ತಿದ್ದಾರೆ, ಟಿಕೆಟ್ನ ಏನು ವಿತರಿಸ್ತಾರೆ, ಆ ಟಿಕೆಟ್ಗಳಲ್ಲಿ ರಿಯಾಯಿತಿಯನ್ನ ನಾವು ನೀಡಬೇಕಾಗುತ್ತೆ. ಅದರಿಂದ ಅವರಲ್ಲಿ ಒಂದು ನಮ್ಮ ಕರ್ನಾಟಕದ ಅಥವಾ ನಮ್ಮ ಭಾರತೀಯ ಸಂಸ್ಕೃತಿಯ ಕುರಿತು ಅವರಿಗೆ ಹೆಚ್ಚಿನದಾಗಿ ಮಾಹಿತಿಯನ್ನು ಒದಗಿಸಿದಂತಾಗುತ್ತದೆ. ಯಾಕಂತ ಹೇಳಿದ್ರೆ, ಇಂದಿನ ಯುವಕರೇ ಮುಂದಿನ ಪ್ರಜೆಗಳಾಗಿರೋದ್ರಿಂದ, ಮುಂದೆ ನಮ್ಮ ದೇಶವನ್ನ ನಡೆಸುವಂತಹ ನೇತಾರರಾಗಿರೋದ್ರಿಂದ ಅವರಲ್ಲಿ ಹೆಚ್ಚಿನ ಜಾಗೃತಿಯನ್ನ ಮೂಡಿಸಿದಂಗಾಗುತ್ತೆ. ಮುಂದುವರೆದು ನಾವು ಹೇಳೋದಾದ್ರೆ, ಹೆಚ್ಚಿನದಾಗಿ ಈ ದಸರಾಗಳು ಈಗ ನಡೀತಾ ಇದೆ, ಇನ್ನೂ ಹೆಚ್ಚಿನದಾಗಿ ನಾಡು, ನುಡಿ, ಭಾಷೆ ಮುಂತಾದ ವಿಷಯಗಳ ಕುರಿತು ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಹಾಗೂ ಹಲವಾರು ಸಾಹಿತಿಗಳಾಗಿರ್ಬೋದು ಹಾಗೂ ಒಂದು ಈ ನಾಡು ನುಡಿಗೆ ಕೊಡುಗೆಯನ್ನು ಕೊಟ್ಟವರಾಗಿರ್ಬೋದು, ಅವರುಗಳನ್ನ ನೆನೆಯುವಂತಹ ಕಾರ್ಯಕ್ರಮಗಳನ್ನ ಅತಿ ಹೆಚ್ಚಾಗಿ ನಡೆಸುವುದರ ಮೂಲಕ ನಾಡು, ನುಡಿ, ಭಾಷೆಯ ಕುರಿತು ನಮ್ಮ ಜನರಲ್ಲಿ ಹಾಗೂ ನಮ್ಮ ಈ ದಸರಾಕ್ಕೆ ಹೆಚ್ಚಿನ ಮೆರುಗನ್ನ ನೀಡುವಂತಾಗಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ. ಧನ್ಯವಾದ.